ಎಲ್ಲರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸಾರಿ, ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಒಂದು ತುಂಬ ಬ್ಯುಸಿ ಇದ್ದೆ, ಮತ್ತು ಇನ್ನೊಂದು ಹುಷಾರಿರಲಿಲ್ಲ ನನಗೆ. ಇನ್ನೂ ಸ್ಟಿಲ್ ನನಗೆ ಶೀತ ಇದೆ. ಸೊ ವಾಯ್ಸ್ ಏನಾದರೂ ಕ್ಲಿಯರಾಗಿ ಕೇಳಿಸ್ತಿಲ್ಲ ನಂದು ಅಂದರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಶೀತ ಇದೆ, ಸೊ ಕ್ಲಿಯರಾಗಿ ಕೇಳಿಸಲ್ಲ. ಸಾರಿ, ನನ್ನ ವಾಯ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇಷ್ಟು ದಿನ ನನ್ನ ವೀಡಿಯೋಸ್ ಇಲ್ಲ ಅಂದರೂ ಕೂಡ ಎಷ್ಟು ಪೇಷನ್ಸಿಂದ ಇರ್ತೀರ, ಆ್ಯಂಡ್ thank you for ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ಗೆ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಿರ್ರಿ. Thank you for one point nine K subscribers, literally means lot to me. Thanks ನಿಮ್ಮೆಲ್ಲರಿಗೂ ನನ್ನ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ, ನನ್ನ ವೀಡಿಯೋಸ್ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ thank you so much. ಮೊದಲನೇದಾಗಿ ಇವತ್ತು ಆಲ್ರೆಡಿ ನಿಮಗೆ ತಮ್ನೈಲು ಟೈಟಲ್ ನೋಡಿ ಗೊತ್ತಾಗಿರುತ್ತೆ ನಾನು ಯಾವ ರೀತಿ ವಿಡಿಯೋ ಮಾಡ್ತಿದ್ದೀನಿ ಇವತ್ತಂತ. ಎಸ್, ಇವತ್ತು ನಾನು ಹೇಗೆ ಮಲ್ಟಿಪಲ್ desires ನ ಮ್ಯಾನಿಫೆಸ್ಟ್ ಮಾಡೋದು. ನನಗೆ ತುಂಬ ಜನ ಕ್ವಶನ್ಸ್ ಕೇಳ್ತಿರ್ತಾರೆ, ಮಲ್ಟಿಪಲ್ desires ನ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು, ಅದು ಪಾಸಿಬಲ್ಲ? ಮೊದಲನೇದಾಗಿ ಮಲ್ಟಿಪಲ್ desires ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಆಗತ್ತಾ? The answer is yes. ನೀವು ಮಲ್ಟಿಪಲ್ desires ನ ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ತೀರಾ? ನಿಮ್ಮ ಯೋಚನೆಗಳಿಂದ. ಓಕೆ, it doesn't necessarily ನೀವು ಯಾವಾಗಲೂ ಅಫರ್ಮೇಷನ್ಸ್ ಹೇಳ್ತಾ ಕೂರಬೇಕು, ಸ್ಕ್ರಿಪ್ಟ್ ಮಾಡ್ತಾ ಕೂರಬೇಕು ಅಥವಾ ವಿಸುಲೈಸ್ ಮಾಡ್ತಾ ಕೂರಬೇಕು, ಆ ಥರ ಯಾವ ರೂಲ್ಸ್ ಇಲ್ಲ. ಜಸ್ಟ್ ಬೀಯಿಂಗ್ ಅವೇರ್, ಜಸ್ಟ್ ಏನೋ ಒಂದು ಥಾಟ್ನ ಇಟ್ಕೊಂಡು ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಸೊ ನೀವು ಯಾರ್ಯಾರ desires ನ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ, ಅಂದರೆ ನಿಮ್ಗೆ ಏನೇನು ಆಸೆಗಳಿದೆ ಅದು ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರೋ, ಅದ್ರ ಎಲ್ಲದ್ರ ಬಗ್ಗೆನೂ ಅಫ್ಕೋರ್ಸ್ ಥಿಂಕ್ ಮಾಡ್ತೀರಾ ನೀವು. ಓಕೆ, ಸೊ ಡೈಲಿ ನಿಮ್ಮ desires ಬಗ್ಗೆ ನೀವು ಖಂಡಿತ ಥಿಂಕ್ ಮಾಡ್ತೀರಾ. ಎಲ್ರಿಗೂ ಆಸೆಗಳಿರುತ್ತೆ. ನಿಮ್ಮ ಆಸೆಗಳ ಬಗ್ಗೆ ನೀವು ಯಾವಾಗಲೂ ಥಿಂಕ್ ಮಾಡ್ತಿರ್ತೀರ. ನನ್ನ ಲೈಫ್ ಈ ಥರ ಇರಬೇಕು, ನಾನು ಈ ಥರ ಸಕ್ಸಸ್ಫುಲ್ ಆಗಬೇಕು, ಈ ಥರ ದುಡ್ಡು ಸಂಪಾದನೆ ಮಾಡಬೇಕು, ನನ್ನ ಲೈಫ್ ಈ ಥರ ಸೆಟಲ್ ಮಾಡ್ಕೊಬೇಕು, ನಾನು ನಮ್ಮ ಮನೆ ಈ ಥರ ಇರಬೇಕು, ನನ್ನ ಲೈಫ್ ಈ ಥರ ಇರಬೇಕು, ಈ ಥರ ತುಂಬ ಪ್ಲ್ಯಾನ್ಸ್ಗಳನ್ನ ಇಟ್ಕೊಂಡಿರ್ತೀರ. ಅದನ್ನೆಲ್ಲ ಹೇಗೆ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಆ್ಯಂಡ್ ಒಟ್ಟಿಗೆ ಅಲ್ವಾ ನಿಮ್ಮ ಕ್ವಶನ್ ಇದೆಲ್ಲದನ್ನು ಕೂಡ ಒಟ್ಟಿಗೆ ಮ್ಯಾನಿಫೆಸ್ಟ್ ಮಾಡ್ಕೊಬೋದಾ ಅಥವಾ ಸ್ಟೆಪ್ ಬೈ ಸ್ಟೆಪ್ ಮ್ಯಾನಿಫೆಸ್ಟ್ ಮಾಡ್ಕೊತಾ ಹೋಗಬೇಕಾ? ಸೊ ನಾನು ಮೊದಲೇ ಹೇಳ್ತೀನಿ, ನೀವು ಒಂದೇ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡ್ತೀರಾ ಹಾಗೂ ವರ್ಕ್ ಆಗುತ್ತೆ, ಮಲ್ಟಿಪಲ್ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡ್ತೀರಾ ಹಾಗೂ ವರ್ಕ್ ಆಗುತ್ತೆ. ನೀವು ಮಾಡಬೇಕಾಗಿರೋದು ಏನು ಅಷ್ಟನ್ನಷ್ಟೇ ನಾನು ಇಲ್ಲಿ ಹೇಳ್ತೀನಿ. ಅದನ್ನು ನೀವು ಅಪ್ಲೈ ಮಾಡ್ಕೊಂಡು ಹೋದರೆ ನೀವು ಆರಾಮಾಗೆ ನಿಮ್ಮ ಮಲ್ಟಿಪಲ್ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ಆ್ಯಂಡ್ ಅಟ್ ಎ ಟೈಮ್ ನನಗೇನಾದ್ರು ತುಂಬ desires ಅನಿಸ್ತಂದರೆ ಲೈಕ್ ಒಂದ್ರ ಮೇಲೆ ಫೋಕಸ್ ಮಾಡೋಕ್ಕಾಗಲ್ಲ, because ನಮ್ಗೆ ಒಂದೇ ಡಿಸೈರ್ ಅಷ್ಟೇ ಆಗೋಕ್ಕೆ ಇಷ್ಟ ಇಲ್ಲ. ಅಫ್ಕೋರ್ಸ್ ತಾನೇ ಎಲ್ರಿಗೂ ಒಂದೇ ಡಿಸೈರ್ ಅಲ್ಲ, ತುಂಬ desires ಇರುತ್ತೆ, ಅದೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕಂತಲೇ ಇರ್ತೀರ. ಬಟ್ ಎಲ್ಲೋ ಒಂದು ಕಡೆ ಒಳಗಡೆಯಿಂದ ಆಗುತ್ತಾ, ಎಲ್ಲ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಸಾಧ್ಯನಾ, ಈ ರೀತಿ ಡೌಟ್ ಇರುತ್ತೆ. ಸೊ ಅದರಿಂದ ಏನು ಮಾಡಿಬಿಡ್ತೀರಾ, ಒಂದಕ್ಕೆ ಸ್ಟಿಕ್ ಆನ್ ಆಗಿಬಿಟ್ಟಿರ್ತೀರ. ಬಟ್ ನಿಮ್ಮ default mode, okay, I just want to say, ನಿಮ್ಮ ಡಿಫಾಲ್ಟ್ ಮೋಡ ಮ್ಯಾನಿಫೆಸ್ಟೇಷನ್. ನೀವು ನ್ಯಾಚುರಲಿ ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ತೀರ, ವೆದರ್ ಅದು ನಿಮಗೆ ಗೊತ್ತಿದೆಯೋ ಇಲ್ವೋ. ಹೇಗೆ? ನಿಮ್ಮ ಒಂದು ಥಾಟ್ಸ್ನ ಮೂಲಕ, right? Because law of assumption state ಮಾಡೋದು ಅದೇ ಅಲ್ವಾ? ಸೊ ನೀವು ಏನು ಥಿಂಕ್ ಮಾಡ್ತೀರಾ, ಅಸ್ಯೂಮ್ ಮಾಡ್ತೀರಾ ನಿಜ ಅಂತ, ಅದು ನಿಜ ಅಂತ. ಸೊ what ever ನಿಮ್ಮ ಡಿಸೈರ್ಸ್ನ ನೆನ್ಪು ಮಾಡ್ಕೊಳ್ಳಿ, ಅದ್ರ ರಿಲೇಟೆಡ್ ನಿಮಗೇನು ಥಾಟ್ಸ್ ಇದೆ ಅದನ್ನು ನೆನ್ಪು ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಏನು ಇವಾಗ ಥಾಟ್ಸ್ ಇದೆ ಅದ್ರ ಮೇಲೆ ಅದಕ್ಕೆ ಆಲ್ರೆಡಿ ಮ್ಯಾನಿಫೆಸ್ಟ್ ಆಗಿದೆ. ಸಪೋಸ್ ಒಂದು ಡಿಸೈರ್ ಇದೆ ನಿಮಗೆ, ಅದು ನಿಮ್ಮ ಹತ್ರ ಇಲ್ಲ ಅಂತ ನಿಮ್ಮ ಥಾಟ್ ಆಗಿದ್ದರೆ ಅದು ನಿಮ್ಮ ಹತ್ರ ಇರಲ್ಲ. ಬಟ್ ಸಪೋಸ್ ಏನೋ ಒಂದು ಡಿಸೈರ್ ನೆನ್ಸಿಟ್ ನೆನ್ಪು ಮಾಡ್ಕೊಳ್ಳಿ, ಅದು ನಿಮ್ಮ ಹತ್ರ ಇದೆ ಅಂತ ಅಂದರೆ ಅದು ನಿಮ್ಮ ಹತ್ರ ಇದೆ. Okay, everything is mind game, right? Thoughts game ಅಲ್ವಾ? ಸೊ ನಾನು ಪರ್ಸ್ನಲಿ ನನಗೇನಾದ್ರು ತುಂಬ desires ಇದೆ ಅಂತ ಅನಿಸಿದಾಗ ನಾನೇನು ಮಾಡ್ತೀನಿ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತಿದ್ದೀನಿ. ಓಕೆ, ಬಟ್ ನಾನು ಯಾವಾಗಲೂ ಹೇಳ್ತೀನಿ ನನ್ನ ಚಾನಲಲ್ಲಿ ನಾನು ಜಾಸ್ತಿ ಅಫರ್ಮೇಷನ್ಸ್ ಯೂಸ್ ಮಾಡೋದು ಅಂತ. It it means ಜಾಸ್ತಿ ಅಫರ್ಮೇಷನ್ಸ್ ಯೂಸ್ ಮಾಡ್ತೀನಿ ನಾನು ಅಂದರೆ ಅರ್ಥ ಬಾಯ್ಬಿಟ್ಟು ಅಫರ್ಮೇಷನ್ಸ್ ಹೇಳ್ಕೊತೀನಿ ಅಂತ ಅಲ್ಲ. Even I do thoughts play, ಅದು ಕೂಡ ಅಫರ್ಮೇಷನ್ ಹೇಳಿದ್ದಾನೆ. Because naturally ನಾವು ಯಾವಾಗಲೂ ಥಿಂಕ್ ಮಾಡ್ತಾ ಇರ್ತೀವಿ, ಥಿಂಕ್ ಮಾಡೋದು ಅಫರ್ಮೇಷನ್ಸೇ. ಓಕೆ, ಸೊ ಈ ಥಿಂಕಿಂಗ್ನ ಚೇಂಜ್ ಮಾಡಿಕೊಂಡ್ರೆ ನೀವು ಮ್ಯಾನಿಫೆಸ್ಟ್ ಮಾಡೋದು ಎಲ್ಲ ಈಸಿ. ಬಟ್ ಆದರೂ ಕೂಡ ಇಲ್ಲ ನನಗೇನೋ ಒಂದು ಮಾಡಬೇಕು ಮೆಥಡ್ನ ಅಂತ ಇದ್ದರೆ, ಸೊ ನಾನು ಅಫರ್ಮೇಷನ್ಸ್ನ ಸಜೆಸ್ಟ್ ಮಾಡೋದಲ್ವಾ, ಸೊ ನಿಮಗೆ ಯಾವ ಮೆಥಡ್ ಈಸಿ ಅದು ನಿಮಗೆ ಗೊತ್ತಿರುತ್ತೆ. Because ನನಗೆ ಅಫರ್ಮೇಷನ್ಸ್ ಈಸಿ ಆಗುತ್ತೆ, ಬಟ್ ಅದೇ ಸೇಮ್ ಮೆಥಡ್ ನಿಮಗೆ ಈಸಿ ಆಗಬೇಕಂತಿಲ್ಲ. Because ಎಲ್ಲರೂ ಬೇರೆ ಬೇರೆ ಥರ ವರ್ಕ್ ಆಗುತ್ತೆ. I mean I want to say, ನನಗೆ ಅಫರ್ಮೇಷನ್ ಈಸಿ ಆಗ್ಬೋದು, ಬಟ್ ನಿಮಗೆ ವಿಸುವಲೈಸೇಷನ್ ಈಸಿ ಆಗ್ಬೋದು, ಸ್ಕ್ರಿಪ್ಟಿಂಗ್ ಈಸಿ ಆಗ್ಬೋದು. ನಿಮಗೆ ಯಾವ ಮೆಥಡ್ ಈಸಿನೋ ಆ ಮೆಥಡ್ನ ಪಿಕಪ್ ಮಾಡ್ಕೊಳ್ಳಿ. ಓಕೆ, ನಾನೆಲ್ಲ ಅಫರ್ಮೇಷನ್ ಹೇಳ್ತಿದ್ದೀನಿ ಅಂತ ನೀವು ಫೋರ್ಸ್ಫುಲಿ ನಾನು ಅಫರ್ಮೇಷನ್ ಮಾಡಬೇಕಂತ ಹೇಳಿಬಿಟ್ಟು ನಿಮ್ಮನ್ನು ನೀವು ಫೋರ್ಸ್ ಮಾಡಬೇಡಿ. ಓಕೆ, ಸೊ ನಾನು ಅಫರ್ಮೇಷನ್ನ ತೊಗೊತೀನಿ. ಸೊ ಈಗ ನನಗೆ ಮಲ್ಟಿಪಲ್ ಡಿಸೈರ್ ಇದೆ. ಫಾರ್ ಎಕ್ಸಾಂಪಲ್, ನನಗೆ ಗ್ರೇಡ್ಸ್ ಚೆನ್ನಾಗಿ ಬರಬೇಕು, ನನ್ನ ಫಿಸಿಕಲ್ ಅಪಿಯರೆನ್ಸ್ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಕಾಣಬೇಕು, ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಅಥವಾ ನನ್ನ ಸ್ಕಿನ್ ಹಾಗಿರಬೇಕು ಹೀಗಿರಬೇಕು, ಏನೋ ಒಂದು ಫಿಸಿಕಲ್ ಅಪಿಯರೆನ್ಸ್ ಇನ್ ಡಿಸೈರ್ ಅಂದ್ಕೊಳ್ಳಿ. ಇನ್ನೊಂದು ನನ್ನ ಲೈಫ್ ಈ ಥರ ಸೆಟ್ಲ್ ಆಗಬೇಕು, ನನಗೆ ಈ ಥರ ನಮ್ಮ ಮನೆ ಈ ಥರ ಇರಬೇಕು, ಈ ಥರ ಏನೋ ಡಿಸೈರ್ ಇರುತ್ತೆ. ಇನ್ನೊಂದು ನನಗೆ ಈ ಥರ ಜಾಬ್ ಸಿಗಬೇಕು, ಹೀಗಿರಬೇಕು. ಇನ್ನೊಂದು ಎಸ್ ಪಿ ರಿಲೇಟೆಡ್ ಆಗಿರ್ಬೋದು. ಸೊ ಏನೋ ಓಕೆ, ತುಂಬ ಡಿಸೈರ್ಸ್ ಇದೆ. ಸೊ ಅದೆಲ್ಲ ಡಿಸೈರ್ಸ್ಗೂ ಕೂಡ ಅಫರ್ಮೇಷನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, it implies ಅದು I just want to say ಅದ್ರ ಮೇಲೆ ಒಂದು ಪಾಸಿಟಿವ್. ಈಗ ದುಡ್ಡಿನ ವಿಷಯಕ್ಕೆ ಬಂದರೆ, ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ, ಲೈಕ್ ನಾನು ಮನಿ ಮ್ಯಾಗ್ನೆಟ್, ನನಗೆ ದುಡ್ಡು ಯಾವಾಗಲೂ ನನ್ನ ಹುಡ್ಕೊಂಬರುತ್ತೆ, ದುಡ್ಡಿಗೆ ನಾನು ಯಾವಾಗಲೂ ಕಷ್ಟಪಡಬೇಕಾಗಿಲ್ಲ, ದುಡ್ಡು ಯಾವಾಗಲೂ ನನ್ನ ಹತ್ರ ಇರುತ್ತೆ, ಈ ರೀತಿ ಅಫರ್ಮೇಷನ್ಸ್. ನೆಕ್ಸ್ಟ್ ಎಸ್ ಪಿ ಬಗ್ಗೆ ಅಂತಂದರೆ, ನನ್ನ ಎಸ್ ಪಿ ನನ್ನ ಇಷ್ಟಪಡ್ತಾರೆ, ಅವ್ರಿಗೆ ನಾನಂದರೆ ಇಷ್ಟ, ಅವ್ರಿಗೆ ನನ್ನ ಬಿಟ್ಟರೆ ಬೇರೆ ಆಪ್ಷನೇ ಇಲ್ಲ, ಚಾಯ್ಸೇ ಇಲ್ಲ, ನನ್ನನ್ನೇ ಅವ್ರು ಇಷ್ಟಪಡೋದು. ಇದು ಎಸ್ ಪಿ ಬಗ್ಗೆ. ನೆಕ್ಸ್ಟ್ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಬಂದರೆ, ನಾನು ನೋಡೋಕೆ ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನನ್ನ ಸ್ಕಿನ್ ತುಂಬ ಪರ್ಫೆಕ್ಟ್ ಇದೆ, ಎವ್ರಿಥಿಂಗ್ is perfect, ಈ ಥರ. ಸಪೋಸ್ ಒಂದು ಪರ್ಟಿಕ್ಯುಲರ್ ನಿಮಗೆ ನಿಮ್ಮ ಮನೆ ಹೇಗಿರಬೇಕು ಅಂತಿದ್ರೆ, ಅಥವಾ ಮನೆ ಮ್ಯಾನಿಫೆಸ್ಟ್ ಮಾಡಬೇಕಂತಿದ್ರೆ, ನನ್ನ ಮನೆ, ನನ್ನ ಡ್ರೀಮ್ ಹೌಸ್ ಈ ಥರ ಇದೆ, ಆ ಹೌಸಲ್ಲಿ ನಾನು ಈ ಥರ ಇದ್ದೀನಿ, ನಾನು ಆಲ್ರೆಡಿ ಲಿವ್ ಮಾಡ್ತಿದ್ದೀನಿ. ಸೊ ಈ ಥರ ಒಂದಿಷ್ಟು ಅಫರ್ಮೇಷನ್ಸ್ನ ನಿಮಗೆ ನೀವು ಹೇಳ್ಕೊಂಡು ಹೋಗೋದು. ಸೊ ಅದರಿಂದ ಏನಾಗುತ್ತೆ, ಡೈಲಿ ಪ್ರತಿ ಸತಿನೂ ನಮಗೆ ಪ್ರತಿ ಮಲ್ಟಿಪಲ್ desires ನೆನಪಾದಾಗಲೂ ಎಲ್ಲದಕ್ಕೂ ಅಫರ್ಮೇಷನ್ ಹೇಳೋದು. ಲೈಕ್ you know rampage ಥರ. ನೀವು ರ್ಯಾಂಪೇಜ್ ಆಡಿಯೋಸ್ ಕೇಳಿರ್ತೀರ. ಓಕೆ, it's just ಅಫರ್ಮೇಷನ್ಸ್ನ ಸುಮ್ಮನೆ ಹೇಳ್ತಾ ಹೋಗೋದು. ಅದೇ ರೀತಿ ನಿಮ್ಮ ಎಲ್ಲ desires ಬಗ್ಗೆನೂ ಅಫರ್ಮೇಷನ್ಸ್ನ ಹೇಳ್ಕೊಂಡು ಹೋಗಿ ಮತ್ತು ಆ ಒಂದು ಮೈಂಡ್ ಸೆಟ್ಟಲ್ಲಿ ಇರಿ. ಓಕೆ, ಪಾಸಿಟಿವ್ ಆಗಿ. ಓಕೆ, I mean ಈಗ ಅಫರ್ಮೇಷನ್ಸ್ ಹೇಳೋ ಟೈಮಲ್ಲಿ ಅಫರ್ಮೇಷನ್ಸ್ ಹೇಳ್ತೀರಾ, ಬಟ್ ಅದಾದಮೇಲೆ ನೀವು ಆ ಡಿಸೈರ್ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತೀರಾ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ ಅಲ್ವಾ? ಸೊ ಅಫರ್ಮೇಷನ್ ಹೇಳೋ ಟೈಮಲ್ಲಿ ಪಾಸಿಟಿವ್ ಆಗಿ ಅಫರ್ಮೇಷನ್ ಹೇಳೋದು, ನೆಕ್ಸ್ಟ್ ಮೂಮೆಂಟ್ಗೆ ಬೇರೆ ಏನೋ ಥಿಂಕ್ ಮಾಡೋದು ಹಾಗೆ ವರ್ಕ್ ಆಗಲ್ಲ. ಓಕೆ, ಸೊ ಅಫರ್ಮೇಷನ್ ಹೇಳ್ತೀರಾ, ಬಟ್ ನೆಕ್ಸ್ಟ್ ಟೈಮ್ ಏನಾದರೂ ನೆನಪಾಯಿತು ಆವಾಗೂ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ, ಡೌಟ್ಸ್ ಬಂತು ಆವಾಗೂ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ, ಭಯ ಆಯಿತು ಆವಾಗೂ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ. ಸೊ ಹೇಳ್ಕೊತಾನೆ ಹೋಗಿ. ಸೊ ಇದರಿಂದ ನೀವು ಮಲ್ಟಿಪಲ್ desires ನ ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. Everything is possible. ನಿಮ್ಮ ಮೈಂಡ್ಗೆ ನಿಮಗೆ ಯಾವುದು ಇಂಪಾಸಿಬಲ್ ಅಂತ ಇಲ್ಲ, ಎಲ್ಲನೂ ಆಗುತ್ತೆ. ಓಕೆ, ನೋ ಮ್ಯಾಟರ್ ನಿಮ್ಮ desires hundred desires ಇರಲಿ ನಿಮಗೆ, ಆ ಡಿಸೈರ್ಸ್ನು ಕೂಡ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೋದು. ಓಕೆ, because ನಿಮಗೆ ಆ ಪವರ್ ಇದೆ. ಮ್ಯಾನಿಫೆಸ್ಟೇಷನ್ ಅನ್ನೋದು ಯಾವುದೋ ಹೊರಗಡೆ ಏನೋ ಎಕ್ಸ್ಟರ್ನಲ್ ಪವರ್ ಅಲ್ಲ. ಓಕೆ, ನಿಮ್ಮ ಒಳಗಡೆ ಇರುವಂಥ ಒಂದು ಅದ್ಭುತವಾದ ಶಕ್ತಿ. ಅಂದರೆ ನಿಮಗೇನು ಬೇಕೋ ಅದನ್ನು ಪಡ್ಕೊಳಕ್ಕೆ ಅಂತ ನಿಮಗೆ ಆ ದೇವರು ಗಿಫ್ಟ್ ಮಾಡಿರುವಂಥ ಒಂದು ನ್ಯಾಚುರಲ್ ಗಿಫ್ಟ್ ಅದು ಯಾವಾಗಲೂ ಎಕ್ಸಿಸ್ಟ್ ಆಗುತ್ತೆ. ನೋ ಮ್ಯಾಟರ್ ನೀವು ಅದು ಅವೇರಿದ್ದೀರೋ ಇಲ್ವೋ, ನ್ಯಾಚುರಲಿ ನೀವೆಲ್ಲನೂ ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ತೀರ. ಹೇಗೆ? ನಿಮ್ಮ ಯೋಚನೆಗಳಿಂದ. ಸೊ ಮಲ್ಟಿಪಲ್ desires ಆಗಲಿ ಅಥವಾ ಒಂದು ಡಿಸೈರೇ ಆಗಲಿ, ಅದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಂದರೆ it's always manifesting, ಆಯಿತಾ? I can't say just because ನಾನು ಅದಕ್ಕೆ ಕಾನ್ಷಿಯಸ್ಲಿ ಚೂಸ್ ಮಾಡಿ ನಾನು ಅಫರ್ಮ್ ಮಾಡ್ತಿಲ್ಲ ಅಂದ ತಕ್ಷಣ ಅದು ಮ್ಯಾನಿಫೆಸ್ಟ್ ಆಗ್ತಿಲ್ಲ ಅಂತ ಅಂದ್ಕೊಬೇಡಿ. ಬೇಸ್ಡ್ ಆನ್ ಅವರ್ ನಿಮ್ಮ ಥಾಟ್ಸ್, ಅಂದರೆ ನೀವು ಅದನ್ನು ಕಾನ್ಷಿಯಸ್ಲಿ ಚೂಸ್ ಮಾಡಿ ಮ್ಯಾನಿಫೆಸ್ಟ್ ಮಾಡ್ತಿಲ್ಲ ಅಂತ ಅಂದ್ರೂ ನಿಮಗೆ ಆಲ್ರೆಡಿ ಅದ್ರ ಬಗ್ಗೆ ಏನು ಥಾಟ್ಸ್ ಇದೆ, ಆ ಥಾಟ್ಸಿಂದ ಅದು ಆಲ್ರೆಡಿ ನಿಮ್ಮ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗಿದೆ. ಬಟ್ ನಿಮಗೆ ಅದು ಹೆಂಗೆ ಬೇಕು ಹಂಗೆ ಮ್ಯಾನಿಫೆಸ್ಟ್ ಆಗಬೇಕಂತ ಅಂದರೆ ನೀವು ಥಾಟ್ಸ್ ಕೊಡ್ತಾ ಹೋಗಬೇಕು. That's the power of your thoughts. ಅದು ನಿಮ್ಮ ಥಾಟ್ಸ್ನ ಒಂದು ಅದ್ಭುತವಾದ ಶಕ್ತಿ. ಸೊ ನೀವು ನಿಮ್ಮ ಥಾಟ್ಸ್ ಬಗ್ಗೆ ಅವೇರ್ ಇಟ್ಕೊಂಡು ಪ್ರತಿ ಸತಿನೂ ನಿಮ್ಮ ಥಾಟ್ಸ್ ನಿಮಗೆ ಇಷ್ಟ ಆಗದೇ ಇರೋ ವೇಯಲ್ಲಿ ಹೋಗ್ತಾ ಇದೆ ಅಂದಾಗ ಅದನ್ನು ಐಡೆಂಟಿಫೈ ಮಾಡಿ ಆ ಒಂದು ಯೋಚನೆ, ಆ ಥಾಟ್ಸ್ಗಳೇನಿರುತ್ತಲ್ಲ ಅದನ್ನು ಬದಲಾವಣೆ ಮಾಡೋದು ನಿಮ್ಮ ಕರ್ತವ್ಯ. Okay, of course it takes consistency, it takes discipline. ಅರ್ಥ ಆಯ್ತಾ? So it doesn't mean that like ಪ್ರತಿದಿನವೂ ಮಾಡಬೇಕು ಅಂದ ತಕ್ಷಣ ಸಮ್ಟೈಮ್ಸ್ ನೆಗೆಟಿವ್ ಥಾಟ್ಸ್ ಬರುತ್ತೆ, ಅಪೋಸಿಟ್ ಸರ್ಕಮ್ಸ್ಟಾನ್ಸಸ್ನ ನೋಡ್ತೀರಾ, ಅಪೋಸಿಟ್ ಇರೋದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಬಟ್ ನೀವು ಯಾವುದಕ್ಕೋ ಒಂದಕ್ಕೆ ಸ್ಟ್ರಾಂಗ್ ಆಗಿ ಯಾವುದೋ ಒಂದು ಥಾಟ್ಗೆ, ಐ ನನಗೆ ನಂಬಿಕೆ ಅನ್ನೋಕ್ಕೆ ಕಷ್ಟ ಆಗುತ್ತೆ. ಓಕೆ, because ನಮ್ಮ ಥಾಟ್ಸೇ ಮುಂದೆ ನಂಬಿಕೆ ಆಗೋದು. ನ ಯಾವುದು ನಂಬಿಕೆ ಆಗಿದೆ ಅಂದರೆ ಪದೇ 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 ಯೋಚನೆ ಮಾಡಿರುವಂಥ ಯೋಚನೆಗಳು ಇವತ್ತು ನಂಬಿಕೆಗಳಾಗಿದೆ. ಓಕೆ, ಸೊ ಅದಕ್ಕೆ ನಾನು ನಂಬಿಕೆ ಅಂತ ಹೇಳೋದಕ್ಕಿಂತನೂ ನೀವು ಯಾವುದೋ ಒಂದು ಥಾಟ್ಗೆ ಸ್ಟಿಕ್ ಆನ್ ಆಗಿದ್ದರೆ ಇದು ಎಸ್ ಖಂಡಿತ ಆಗೇ ಆಗುತ್ತೆ, ಅಥವಾ ಇದು ನನ್ನ ಹತ್ರ ಇದೆ, ನೋ ಮ್ಯಾಟರ್ what, ನಿಮಗೆ ನಿಮ್ಮ ತ್ರೀ ಡಿ ಏನೇ ತೋರಿಸ್ತಿರಲಿ, it's already yours ಅಂತ ಏನು ಥಾಟ್ನ ನೀವು ಪದೇ ಪದೇ ನಿಮಗೆ ಹೇಳ್ತಿರ್ತೀರ, ಅದು ರಿಯಲ್ ಆಗೇ ಆಗುತ್ತೆ. Because it's default, ಅದಾಗಲೇಬೇಕು, ಬೇರೆ ಚಾಯ್ಸ್ ಇಲ್ಲ. ಓಕೆ, ಸೊ this ಇದು ಹೀಗೆ ವರ್ಕ್ ಆಗೋದು. ಓಕೆ, I hope ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ. I hope ನಿಮಗೆ ಕ್ಲಾರಿಟಿ ಸಿಕ್ತು ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಒಂದು ಏನು ಐಡಿಯಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಏನು ಮಲ್ಟಿಪಲ್ desires ನ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ಅಂತ. I hope ಇದಕ್ಕಿಂತ ಜಾಸ್ತಿ ಡೀಟೇಲ್ ಆಗಿ ಹೇಳೋದು ಅವಶ್ಯಕತೆ ಇಲ್ಲ ಅಂತ. ಬಟ್ ಎಸ್, ಕನ್ಸಿಡರಿಂಗ್ ನೋಡಿ, ತುಂಬ ಜನ ಈಗಿನ ಲಾ ಆಫ್ ಅಸಂಪ್ಷನ್ನ ಫೈಂಡ್ ಔಟ್ ಮಾಡಿರ್ತೀರ. ತುಂಬ ಜನಕ್ಕೆ ಆಲ್ರೆಡಿ ತುಂಬ ವರ್ಷನೇ ಆಗಿದೆ ಲಾ ಆಫ್ ಒಂದು ವರ್ಷದ ಮೇಲೆ ಆಗಿದೆ ಲಾ ಆಫ್ ಅಸಂಪ್ಷನ್ನ ಫೈಂಡ್ ಔಟ್ ಮಾಡಿ. ತುಂಬ ಜನ ಇನ್ನು ಮಿಡಲಲ್ಲಿದ್ದೀರ. ಸೊ ಅವರೆಲ್ಲರಿಗೂ ಅರ್ಥ ಆಗೋ ಥರ ಅರ್ಥ ಮಾಡಿಸೋದು ನಮ್ಮ ನನ್ನ ಜವಾಬ್ದಾರಿ. ಓಕೆ, ನನಗೆ ಕಾಂಪ್ಲಿಕೇಟೆಡ್ ಆಗಿ ಮಾಡಿ ನಿಮಗೆ ಮ್ಯಾನಿಫೆಸ್ಟೇಷನ್ ಟೀಚ್ ಮಾಡೋದು ಇಷ್ಟ ಆಗಲ್ಲ. I want to teach manifestation in a limitless way as possible. Okay, ಯಾಕೆ ಅಂತ ಅಂದರೆ ಅದು ಲಿಮಿಟ್ಲೆಸ್ ಅಲ್ವಾ, it's natural ability. ಅದನ್ನು ಇನ್ನೂ ಕಾಂಪ್ಲಿಕೇಟೆಡ್ ಮಾಡಿ ನನಗೆ ಟೀಚ್ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ಜಸ್ಟ್ ನಿಮಗೆ ಅಫರ್ಮೇಷನ್ ಹೇಳಬೇಕನ್ಸುತ್ತಾ, ಎಲ್ಲದ್ರ ಬಗ್ಗೆನೂ ಒಂದಿಷ್ಟು ಅಫರ್ಮೇಷನ್ಸ್ ಹೇಳ್ಕೊಂಡು ಹೋಗಿ. ಅಥವಾ ಸ್ಕ್ರಿಪ್ಟ್ ಮಾಡಬೇಕಾ, ಎಲ್ಲ ಟಾಪಿಕ್ಸ್ ಲೈಕ್ ಎಷ್ಟು ಡಿಸೈರ್ಸ್ ಇದೆ ಅಷ್ಟು ಡಿಸೈರ್ಸ್ಗೂ ಒಂದೊಂದಿಷ್ಟು ಲೈಕ್ ಅಫರ್ಮೇಷನ್ಸ್ ಲೈಕ್ ಸ್ಕ್ರಿಪ್ಟ್ ಮಾಡ್ತಾ ಹೋಗಿ. ಈವನ್ ಸ್ಕ್ರಿಪ್ಟಿಂಗಲ್ಲೂ ಕೂಡ ನೀವು ಅಫರ್ಮೇಷನ್ಸೇ ಬರೀತಿರ್ತೀರಲ್ವ, ನಿಮ್ಮ ಲೈಕ್ ಪಾಸಿಟಿವ್ ಥಾಟ್ಸ್ನೇ ಬರೀತಿರ್ತೀರ. Then visualise ಮಾಡಬೇಕಂತ ಅಂದರೆ, ಸೊ ಆ ಒಂದು ಡಿಸೈರ್ ಆಲ್ರೆಡಿ ಫುಲ್ಫಿಲ್ ಆಗಿದೆ ಅನ್ನೋದಕ್ಕೆ ಒಂದು ಸೀನ್ನ ಕ್ರಿಯೇಟ್ ಮಾಡಿಕೊಂಡು ಆ ಸೀನ್ನ ವಿಸುಲೈಸ್ ಮಾಡ್ತಾ ಹೋಗಿ. ಹವೆವರ್ ನೀವು ಹೇಗೆ ಮಾಡಿದ್ರು ಅದು ವರ್ಕ್ ಆಗುತ್ತೆ. ಓಕೆ, ಸೊ ಬಟ್ ನಿಮಗೆ ಯಾವುದು ಈಸಿ ಅದನ್ನು ಚೂಸ್ ಮಾಡಿ, ಅದಕ್ಕೆ ಸ್ಟಿಕ್ ಆನ್ ಆಗಿ ಅದನ್ನು ಮಾಡಿ, ಕಾಂಪ್ಲಿಕೇಟೆಡ್ ಮಾಡ್ಕೊಬೇಡಿ. ಲೈಕ್ ನೀವು ಮ್ಯಾನಿಫೆಸ್ಟ್ ಮಾಡ್ತಿರೋದು ಎಕ್ಸ್ಟರ್ನಲ್ ಸೋರ್ಸ್ ಎಲ್ಲ ಏನೂ ಅಲ್ಲ. Don't wait for a sign. ನಾನು ಮ್ಯಾನಿಫ್ ಓಕೆ ನನಗೆ ಆ ನಂಬರ್ ಕಾಣಿಸಿದ್ರೆ ಎಸ್ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂತ, ನನಗೇನು ಸಿಂಬಲ್ ಕಾಣಿಸಿದ್ರೆ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ. ನೋಡಿ, ನೀವು ನಾನು ಯಾಕೆ ಪದೇ ಪದೇ ತ್ರೀ ಡಿನ ಚೆಕ್ ಮಾಡಬೇಡಿ ಅಂತ ಹೇಳ್ತೀನಿ ಅಂದರೆ, you are the best, you are the sign for yourself. Okay, ನೀವು ನಿಮಗೆ ಒಂದು ಸೈನ್, ನೀವು ಕರೆಕ್ಟ್ ವೇಯಲ್ಲಿ ಅದು ಪಕ್ಕ ಅದ್ರ ಬಗ್ಗೆ ನಿಮಗೆ ಮೈಂಡ್ಸೆಟ್ ಸರಿಗಿದೆ ಅಂದರೆ ಅದು ಪಕ್ಕಾ ಮ್ಯಾನಿಫೆಸ್ಟ್ ಆಗುತ್ತೆ ನಿಮ್ಮ ತ್ರೀ ಡಿ ರಿಯಾಲಿಟಿಯಲ್ಲಿ ಅಂತ. ಸೊ ನಿಮ್ಮ ತ್ರೀ ಡಿ ರಿಯಾಲಿಟಿಯಲ್ಲಿ ಅದು ಮ್ಯಾನಿಫೆಸ್ಟ್ ಆಗೋ ತನಕ ಸ್ವಲ್ಪ ಪೇಷನ್ಸಿಂದ ತಾಳ್ಮೆಯಿಂದ ಇರೋದನ್ನ ಕಲೀರಿ. Okay okay love you all. I hope ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ. ಆಗಿದ್ದರೆ ನನಗೆ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. Love you all, take care, bye bye. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಂದು ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಸಕ್ಸಸ್ ಸ್ಟೋರೀಸ್ ಮತ್ತು ಡೌಟ್ಸ್ ಏನಾದರೂ ಇದ್ದರೆ ಡಿಸ್ಕಷನ್ ಮಾಡ್ತಿರ್ತಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಗ್ರೂಪ್ಗೆ ಹೋಗಿ ಜಾಯ್ನ್ ಆಗಿ. ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ take care, bye bye, love you.